ನಿಮಗೆ ಪದೇ ಪದೇ ಬಾಯಾರಿಕೆಯಾಗತ್ತಾ? ಎಷ್ಟು ನೀರು ಕುಡಿದ್ರೂ ಮತ್ತೆ ಮತ್ತೆ ದಾಹ ಅನ್ಸುತ್ತಾ? ಕಾರಣವೇ ಇಲ್ಲದೆ ಆಗಾಗ ನೀರು ಕುಡಿಯುತ್ತಲೇ ಇರ್ತೀರಾ? ಹಾಗಿದ್ರೆ ಇದು ಹೆಚ್ಚು ಗಂಭೀರವಾದ ಕಾಯಿಲೆಗಳ ಸಂಕೇತವೂ ಆಗಿರಬಹುದು, ಈ ರೋಗಗಳ ಲಕ್ಷಣವೂ ಇರಬಹುದು. ಜಾಗ್ರತೆ.
ನಿಮಗೆ ಪದೇ ಪದೇ ನೀರು ಕುಡಿಬೇಕು ಅನ್ಸುತ್ತಾ? ಅತಿಯಾದ ಬಾಯಾರಿಕೆ ಈ ರೋಗಗಳ ಲಕ್ಷಣವಂತೆ. ನೀರು ದೇಹದಿಂದ ವಿಷವನ್ನ ಹೊರಹಾಕುತ್ತದೆ ಮತ್ತು ಅನೇಕ ರೋಗಗಳನ್ನ ತಡೆಯುತ್ತದೆ. ಇದಲ್ಲದೆ ಜೀರ್ಣಕ್ರಿಯೆ ಮತ್ತು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಆದರೆ ನೀವು ಆಗಾಗ್ಗೆ ಬಾಯಾರಿಕೆಯನ್ನು ಅನುಭವಿಸಿದ್ರೆ ಇದು ಹೆಚ್ಚು ಗಂಭೀರವಾದ ಕಾಯಿಲೆಗಳ ಸಂಕೇತವಾಗಿರಬಹುದು. ಹಾಗಿದ್ರೆ ಅತಿಯಾದ ಬಾಯಾರಿಕೆಯಿಂದ ಯಾವ ರೋಗಗಳು ಬರುವ ಸಾಧ್ಯತೆ ಇದೆ ಅನ್ನೋದನ್ನ ತಿಳಿದುಕೊಳ್ಳಿ. ಮೊದಲಿಗೆ ರಕ್ತಹೀನತೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಕೊರತೆಯು ರಕ್ತಹೀನತೆಗೆ ಕಾರಣವಾಗುತ್ತದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗಿದೆ. ತಪ್ಪು ಆಹಾರ ಸೇವನೆ ಮತ್ತು ಅಧಿಕ ರಕ್ತಸ್ರಾವದಂತಹ ಹಲವು ಕಾರಣಗಳಿಂದ ಈ ಸಮಸ್ಯೆ ಉಂಟಾಗಬಹುದು. ಇದರಿಂದ ಬಾಯಾರಿಕೆಯಾಗತ್ತೆ. ಇವುಗಳಲ್ಲಿ ತಲೆ ತಿರುಗುವಿಕೆ, ಆಯಾಸ, ಬೆವರುವಿಕೆ ಮತ್ತು ಇತರ ಲಕ್ಷಣಗಳೂ ಸೇರಿವೆ. ಇನ್ನು ಮಧುಮೇಹ. ಆಗಾಗ್ಗೆ ಬಾಯಾರಿಕೆಯು ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಹೆಚ್ಚಿಸುವ ಸಂಕೇತವಾಗಿದೆ. ತಜ್ಞರ ಪ್ರಕಾರ ದೇಹದಲ್ಲಿ ಸಕ್ಕರೆಯ ಪ್ರಮಾಣ ಹೆಚ್ಚಾದಾಗ ನಮ್ಮ ದೇಹವು ಅದನ್ನ ಮೂತ್ರದ ಮೂಲಕ ಹೊರಹಾಕುತ್ತದೆ. ಇದರಿಂದಾಗಿ ದೇಹದಲ್ಲಿ ನೀರಿನ ಕೊರತೆ ಉಂಟಾಗತ್ತೆ. ಇದು ಹೆಚ್ಚಾಗಿ ಬಾಯಾರಿಕೆಗೆ ಕಾರಣವಾಗುತ್ತೆ. ಇನ್ನು ಒಣಬಾಯಿ. ಒಣಬಾಯಿ ಆಗಾಗ್ಗೆ ಬಾಯಾರಿಕೆಗೆ ಕಾರಣವಾಗುತ್ತೆ. ಅತಿಯಾದ ಧೂಮಪಾನ ಮತ್ತು ಮಾದಕ ದ್ರವ್ಯ ಸೇವನೆಯಿಂದಲೂ ಈ ಸಮಸ್ಯೆ ಉಂಟಾಗುತ್ತೆ. ಇದಲ್ಲದೆ ಒಣ ಬಾಯಿಯಿಂದ ಬಾಯಿಯ ದುರ್ವಾಸನೆ, ರುಚಿಯಲ್ಲಿ ಬದಲಾವಣೆ, ವಸಡು ಉರಿ ಮತ್ತು ಆಹಾರವನ್ನು ಜಗಿಯಲು ಕಷ್ಟವಾಗುತ್ತೆ. ಇನ್ನು ಅಂತಿಮವಾಗಿ ಗರ್ಭಾವಸ್ಥೆಯಲ್ಲಿ. ಗರ್ಭಾವಸ್ಥೆಯಿಂದಲೂ ಕೂಡ ಬಾಯಾರಿಕೆಯ ಸಮಸ್ಯೆ ಉಂಟಾಗತ್ತೆ. ಹಾಗಿದ್ದು ಮೊದಲ ಮೂರು ತಿಂಗಳ ತ್ರೈಮಾಸಿಕದಲ್ಲಿ ರಕ್ತದ ಪ್ರಮಾಣವೂ ಹೆಚ್ಚಾಗುತ್ತೆ. ಇದು ಮೂತ್ರಪಿಂಡದಲ್ಲಿ ಹೆಚ್ಚುವರಿ ದ್ರವವಾಗಿ ಸಂಗ್ರಹಗೊಳ್ಳುತ್ತೆ. ಇದರ ಪರಿಣಾಮ ಏನಂದ್ರೆ ಆಗಾಗ್ಗೆ ಮೂತ್ರ ವಿಸರ್ಜನೆ. ಇದಲ್ಲದೆ ದೇಹದಲ್ಲಿ ನೀರಿನ ಕೊರತೆಯು ತೀವ್ರವಾದ ಬಾಯಾರಿಕೆಗೆ ಕಾರಣವಾಗಬಹುದು. ಈ ನಿಟ್ಟಿನಲ್ಲಿ ಆಗಾಗ ಪದೇ ಪದೇ ಬಾಯಾರಿಕೆಯಾಗೋದು ಈ ರೀತಿಯ ಸಮಸ್ಯೆಗಳ ಲಕ್ಷಣವೂ ಆಗಿದ್ದಿರಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.